ಅಭಿಷೇಕ್ ಅಂತ. ನಾನು ವರಾಂಡದಲ್ಲಿ ಫಸ್ಟ್ ಟೈಮ್ ಎಕ್ಸಾಮ್ ಬರೆಯೋಕೆ ಬಂದಿದ್ದೆ. ಕ್ವಶನ್ ಪೇಪರು ಚೆನ್ನಾಗಿ ತೆಗೆದಿದ್ದಾರೆ, KPSC level ತೆಗೆದಿದ್ದಾರೆ. So okay.
Name Sachin Jadhav. Question paper ಏನು ಚಲೋ ಐತೆ ಸರ, ಆದಷ್ಟು ಕಂಫರ್ಟೇಬಲ್ ಇತ್ತು ರೀ. OMR ಶೀಟ್ನೊಳಗೆ ಅವು ರೌಂಡ್ ಶೇಪ್ ಆಗೋದು ಫುಲ್ ಲೆಂತಿ ಇತ್ತು ರೀ. ಅದ್ರ ಸಂಬಂಧ ಸ್ವಲ್ಪ ಟೈಮ್ ಸಾಲಿಲ್ಲ ರೀ, ಅಷ್ಟೇ ರೀ sir. Okay, thank you sir.
Okay.
ನನ್ನ ಹೆಸರು ನಿಂಗರಾಜ್ ಅಂತೇಳಿ, ಗುಲ್ಬರ್ಗ. veranda race exam conduct ಮಾಡಿದ್ರು KPSC. ಆದರೂ ಒಂಥರ ಯಾಕಂದ್ರೆ KPSC ಥರನೇ ಕಂಡಕ್ಟ್ ಮಾಡಿದ್ದಾರೆ, ಒಂಥರ ಖುಷಿ ಅನ್ಸುತ್ತೆ. ಎಲ್ಲ ರೀತಿಯಿಂದ ಕವರ್ ಮಾಡಿದ್ದಾರೆ ಕ್ವಶನ್ ಪೇಪರ್ ಕೂಡ. Thank you.
Really, it was a great initiative by Veranda Race. It will help for the aspirants and keep continue this. Thank you.
Okay, thank you.
ಚೆನ್ನಾಗಾಯಿತು.
ಮತ್ತೆ ಏನಾದರೂ ನಿಮಗೆ ಎಕ್ಸ್ಪೆಕ್ಟೇಷನ್ಸ್, ಏನಾದರೂ ಚೇಂಜಸ್ ಬೇಕಾ ಕ್ವಶನ್ ಪೇಪರಲ್ಲಿ?
ಏನಿಲ್ಲ, ಹಾಗೇನಿಲ್ಲ. ಇದೇ ಥರ ಕಂಟಿನ್ಯೂ ಮಾಡಿ ಅಂತ ನಾವು ಕೇಳ್ಕೊಂತೀವಿ.
ಓಕೆಪ್ಪ, thank you.
Thank
ಸರಿಯಾಗಿತ್ತು ಮೇಡಮ್.
ಚೆನ್ನಾಗಿತ್ತಾ?
ಸರಿಯಾಗಿತ್ತು ಮೇಡಮ್.
ಓಕೆಪ್ಪ, ಮತ್ತೆ ಏನಾದರೂ ನಮ್ಮ ಏನಾದರೂ ಚೇಂಜಸ್ ಬೇಕಾಗಿದೆ ನಿಮಗೆ?
ಚೇಂಜಸ್ ಏನಿಲ್ಲ ಮೇಡಮ್. ಇನ್ನೊಂದು ಸ್ವಲ್ಪ ಕ್ವಶನ್ಸ್ ಒಂದು ಸ್ವಲ್ಪ ಡಿಫಿಕಲ್ಟ್ ಇದ್ರೆ ಇನ್ನೊಂದು ಸ್ವಲ್ಪ, ಯಾಕಂದರೆ KPSC trend ಇದೆ ಅಲ್ಲ, ಸ್ವಲ್ಪ ಅದ್ರ ಆಲ್ಮೋಸ್ಟ್ ಅಲ್ಲಿ ಓಕೆ ಇದೆ ಮೇಡಮ್, ಸರಿಯಾಗಿದೆ.
ಓಕೆಪ್ಪ, thank you.
Thank you.
ಅದು ಮೇಡಮ್, ಇನ್ನೊಂದು ಏನಂದರೆ ಆಪ್ಷನಲ್ಲಿ ಬರೀ 2 3 ಅಂದರೆ ಎರಡು ಆಪ್ಷನ್ ಕೊಡ್ತಿದ್ದಾರೆ. ಮೂರು ಆಪ್ಷನ್ ಕೊಟ್ಟರೆ ನಮ್ಗೆ ಕನ್ಫ್ಯೂಸ್ ಜಾಸ್ತಿ ಆಗುತ್ತೆ. ಅಂದರೆ ಸರಿಯಾದ್ರೆ ಆಯ್ಕೆ ಮಾಡಿ ಅಂತ ಹೇಳ್ತಾರಲ್ಲ, ಸರಿಯಾದ ಆನ್ಸರ್ ಎರಡು ಆಪ್ಷನ್ 2 ಅಥವಾ 3 ಹಿಂಗೆ ಕೊಡ್ತಿರ್ತಾರೆ. 2 3 4 ಅಂತ ಈ ಥರ ಕೊಟ್ಟರೆ ಕನ್ಫ್ಯೂಸ್ ಜಾಸ್ತಿ ಮಾಡ್ಬೋದು ಸ್ಟೂಡೆಂಟ್ಗಳಿಗೆ ಅಂತ.
ಓಕೆಪ್ಪ, thank you. Exam ಹೇಗಾಯ್ತು? ಕ್ವಶನ್ ಪೇಪರ್ಸಲ್ಲಿ ಏನಾದರೂ ಚೇಂಜಸ್ ಬೇಕಾ ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ತಕ್ಕಂಗೆ ಕ್ವಶನ್ ಪೇಪರ್ ಬಂದಿತ್ತಾ?
ಹಾಂ, ಬಂದಿತ್ತು, ಚೆನ್ನಾಗಿತ್ತು ಆದರೆ.
ಚೆನ್ನಾಗಿತ್ತು.
ಹಾಂ.
ಸೊ ಇದು ನಾವು KPSCಗೆ ಅಷ್ಟೇ ಮಾಡ್ತಾ ಇದ್ದೀವಿ ಈ ಥರ ಒಂದು ಮಾಕ್ ಟೆಸ್ಟನ್ನು. ಏನಾದರೂ SSC GD related ಆಗಿರಬೇಕು, ಬ್ಯಾಂಕಿಂಗ್ ರಿಲೇಟೆಡ್ ನಿಮ್ಗೆ ಕ್ವಶನ್ ಪೇಪರ್, ಸೊ ಮಾಕ್ ಟೆಸ್ಟ್ಗಳು ಬೇಕಾ ಅಥವಾ ಹೇಗಾದರೂ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ವೆರಾಂಡಾ ರೇಸಿಗೆ?
ಅಂದ್ರೆ ಬ್ಯಾಂಕಿಂಗ್ ರಿಲೇಟಿವ್ ಬೇಕಾಗುತ್ತೆ. ನಾವು KPSCಗೆ ಪ್ರಿಪೇರ್ ಆಗ್ತಿದ್ವಲ್ಲ, ಇದು ನಮ್ಗೆ ಚೆನ್ನಾಗಿ ಅನ್ಸುತ್ತೆ.
ಓಕೆಪ್ಪ, ಎಕ್ಸಾಮ್ ಚೆನ್ನಾಗಾಯ್ತಾ?
ಹಾಂ, ಚೆನ್ನಾಗಾಯ್ತು.
ಚೆನ್ನಾಗಾಯ್ತು. ಓಕೆಪ್ಪ, thank you.
Thank you so much.
Sir, exam ಹೇಗಾಯ್ತು?
ಪೇಪರ್ ಚಲೋ ಐತ್ರಿ.
ಓಕೆ.
ಆದರೆ ಇದು OMR ಶೀಟ್ನಾಗ ತಿದ್ದೋದೈತಲ್ರಿ, ಅದು ಸ್ವಲ್ಪ ಬಾಕ್ಸ್ ಕಡಿಮೆ ಮಾಡಬೇಕಿತ್ತು.
ಓಕೆ.
ಸ್ವಲ್ಪ ಜಾಸ್ತಿ ಆಯಿತು ಸೈಜ್, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಬೇಕು ರೀ. ಎಕ್ಸಾಮ್ ಚೆನ್ನಾಗೈತ್ರಿ. ಒಂದು KPSC ನಮ್ಗೆ ಏನಂದರೆ ಎಕ್ಸಾಮು ಒಂದು ಮೇನ್ ಎಕ್ಸಾಮ್ ಬರ್ದ ಥರ ಫೀಲ್ ಆಯ್ತು ಸ್ವಲ್ಪ. ಚೆನ್ನಾಗಿ ಎಲ್ಲ ಅಲ್ಲಿ ಇರುವಂಥ ಇನ್ಸ್ಟ್ರಕ್ಷನು ಎಲ್ಲ, ಮತ್ತು ಕೀ ಆನ್ಸರ್ನು ಚೆಕ್ ಮಾಡೋದು ಮತ್ತು ವ್ಯಾಲ್ಯೂಯೇಷನ್ ಮಾಡೋದು, ಅದು ಒಂಥರ ಪ್ಯಾಟರ್ನ್ ಸೇಮ್ ಎಕ್ಸಾಮ್ಸ್ ಥರ ಫೀಲ್ ಆಯ್ತು ರೀ ಇವತ್ತು. Thanks ರೀ ಒಂದು ಸತಿ ಎಕ್ಸಾಮ್.
ಓಕೆಪ್ಪ, thank you, thank you.
Welcome.
ಚೆನ್ನಾಗಿತ್ತು ರೀ, ಪೇಪರ್ ಚೆನ್ನಾಗಿತ್ತು.
Okay.
Same KPSC type ಇತ್ತು.
ಓಕೆ.
ಬಟ್ kannada ಟ್ರಾನ್ಸ್ಲೇಟ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಕ್ಯುರೇಟಿ ಆಗ್ಬೇಕು, ಎಕ್ಯುರೇಟಿ ಇಲ್ಲ ರೀ.
ಓಕೆ.
ಸ್ವಲ್ಪ ಇದೈತಿ. ಎಕ್ಸಾಮ್ ಮಾತ್ರ ಚೆನ್ನಾಗಿತ್ತು, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿತ್ತು.
ಓಕೆಪ್ಪ, thank you.
Welcome.
Madam, ನಮಗೂ ಗೊತ್ತಿಲ್ಲ ರೀ. ನಾವು KPSC ಅಂದ್ರೆ ಜಾಸ್ತಿ ಬರ್ದಿಲ್ಲ, SSC ಓದೋರು ನಾವು.
SSC ಓದೋರು.
ಹಾಂ.
ಹಾಗಾದರೆ KPSCಗೆ veranda race ಏನು ಮಾಡ್ತಾ ಇದೆ, ಸೊ mock test ನಡ್ಸಾಕತ್ತದಲ್ಲ, ನಿಮಗೆ ಏನಾದರೂ SSCಗೆ ರಿಲೇಟೆಡ್ ಆಗಿ ಮಾಕ್ ಟೆಸ್ಟ್ಗಳು ಬೇಕಾ ಅಥವಾ ಏನು ಅಂತಂದು ಹೇಳ್ತಾ ಒಬ್ರು ನೋಡೋಣ.
SSC related mock test ಬೇಕು ಮೇಡಮ್.
ಓಕೆಪ್ಪ, thank you. ಮಾಡೋಣ ಮಾಡೋಣ.
ಹಾಂ, ಮಾಡಿರಿ ಮೇಡಮ್, ಬರ್ತೇವೆ, ಬರ್ಯಾಕೆ ಬರ್ತೇವೆ.
ಓಕೆ, thank you.
ಮಾಡಿರಿ.
Question paper ಯಾವ ಥರ ಇತ್ತು?
Better.
So
Yes, one of like ಅಂದ್ರೆ ಇಲ್ಲ, more than 75% is tough, difficult ಇತ್ತು.
ಜೋರಾಗಿ ಮಾತಾಡಿ.
So better than easy. It's a first exam attempt.
Okay ಓಕೆಪ್ಪ, thank you.
Thank you for.
Exam ಹೇಗಾಯಿತು?
ಮೇಡಮ್, ಎಕ್ಸಾಮ್ ಚೆನ್ನಾಗಾಯ್ತು, ಬಟ್ಟು ಟ್ರಾನ್ಸ್ಲೇಟ್ ಸರಿಯಾಗಿರಲ್ಲ.
ಓಕೆ, ಸೊ ಟ್ರಾನ್ಸ್ಲೇಟು ಚೆನ್ನಾಗಿರ್ಬೇಕಂತ ಹೇಳ್ತಾ ಇದ್ದೆ.
ಚೆನ್ನಾಗಿಲ್ಲ ಅಂದರೆ ಪೂರ್ತಿ ಗೂಗಲ್ ಟ್ರಾನ್ಸ್ಲೇಟು ಸ್ವಲ್ಪ kannada ಶಬ್ದ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದ್ರಿಂದ ಸ್ವಲ್ಪ ಟ್ರಾನ್ಸ್ಲೇಟ್ ಒಂದು ಚೆನ್ನಾಗಿ ಮಾಡಿದರೆ ಆಗೋಯ್ತು.
ಓಕೆ ಓಕೆಪ್ಪ, thank you sir.
ಚೆನ್ನಾಗೈತೆ ರೀ ಮೇಡಮ್.
ಕ್ವಶನ್ ಪೇಪರ್ ಯಾವ ಥರ ಇತ್ತು?
ಅಡ್ಡಿಯಿಲ್ಲ, ಪರವಾಗಿಲ್ಲ.
Okay sir.
ನಾವು KAS ಬರೆದಿದ್ದೆ ಹೋದ ಸಲ, ಅದು ಅದೇ ಟೈಪ್ ಇತ್ತು.
ಓಕೆ, ಅದೇ ಟೈಪ್ ಇತ್ತು.
ಹಾಂ
ಮತ್ತೆ ಏನಾದರೂ ಚೇಂಜಸ್ ಬೇಕಾ ಕ್ವಶನ್ ಪೇಪರಲ್ಲಿ ಅಥವಾ ಕರೆಕ್ಟ್ ಇದೆ ಎಲ್ಲಾನು?
ಹಾಂ, ಚೇಂಜಸ್ ಏನಿಲ್ಲ ರೀ ಮೇಡಮ್, ನಡೀತೈತೆ. ಇಷ್ಟ ಬಂದರೆ ಸಾಕು. ಆದರೆ ಸ್ವಲ್ಪ kannada ಬಳಕೆ ಜಾಸ್ತಿ ಇರಲಿ, ಕನ್ನಡಿಗರಿಗೆ ಸಪೋರ್ಟ್ ಮಾಡಿರಿ.
ಕನ್ನಡಿಗರಿಗೆ ಸಪೋರ್ಟ್ ಮಾಡಲಿ, kannada ಬಳಕೆ ಜಾಸ್ತಿ ಇರಲಿ ಅಂತ ಹೇಳ್ತಾರೆ.
ಜಾಸ್ತಿ ಆಗಲಿ. ಹಾಂ, ಚಂದ್ರಕಾಂತ್ ಅಂತ.
ಸರ್ ನಿಮ್ಮ ಹೆಸರು? Chandrakant. Okay, thank you pass.
Thank you.
Exam ಹೇಗಾಯ್ತು ಸರ್?
ಚೆನ್ನಾಗಾಯಿತು ಮೇಡಮ್, ಎಕ್ಸಾಮ್ ತುಂಬ ಚೆನ್ನಾಗಾಯಿತು. ಎಲ್ಲ current_affairs, mental_ability ಎಲ್ಲನೂ ಚೆನ್ನಾಗಿತ್ತು. ಒಂದು ಲೆವೆಲ್ KPSC ಥರನೇ ಇತ್ತು. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಇದೇ ಥರ ವೀಕ್ಲಿ ವೀಕ್ಲಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಸೊ ವಿದ್ಯಾರ್ಥಿಗಳಿಗೆಲ್ಲ. ಸೊ ಇದೇ ಥರ ಇನ್ನೂ ಎಕ್ಸಾಮ್ಸ್ ಎಲ್ಲ ಕಂಡಕ್ಟ್ ಮಾಡಿ ವಿದ್ಯಾರ್ಥಿಗಳಿಗೆ ಒಂದು ಭವಿಷ್ಯ ಕ್ರಿಯೇಟ್ ಮಾಡಿಕೊಟ್ರೆ ತುಂಬ ಮಕ್ಕಳೆಲ್ಲ ನೆನೆಸ್ತಾರೆ ನಿಮಗೆ. ನಿಮ್ಮ ಕಡೆಯಿಂದ, ನಮ್ಮ ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳಂತ ಹೇಳ್ತೇನೆ.
ನಿಮಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳು sir. Thank you.
Okay, thank you.
ತುಂಬ ತುಂಬ ಚೆನ್ನಾಗಾಯ್ತು ಮೇಡಮ್, ಭಾಳ ಹೆಲ್ಪ್ಫುಲ್ ಆಯಿತು.
Exam ಹೇಗಾಯ್ತು ಸರ್? ಓಕೆ
KPSC ಆಮೇಲೆ ಬೇರೆ ಬೇರೆ ಎಕ್ಸಾಮ್ ಓದೋರಿಗೆ ಕೂಡ ಭಾಳ ಹೆಲ್ಪ್ ಆಯಿತು.
okay sir.
ಕೆಲವೊಂದು ಕ್ವಶನ್ಸ್ ಕೂಡ ಭಾಳ ನಿಯರೆಸ್ಟು ಅಪ್ಕಮಿಂಗ್ ಎಕ್ಸಾಮಿಗೆ ಕೂಡ ಬರ್ಬೋದು ಅಂತ ಅನ್ಸುತ್ತೆ ಮೇಡಮ್. ಭಾಳ ಹೆಲ್ಪ್ಫುಲ್ ಆಯಿತು.
ಓಕೆಪ್ಪ, thank you sir.
Thank you very much madam. ನಿಮ್ಮ ಏನು Veranda ರೇಸ್ಗೆ ತುಂಬ thank you.
veranda race.
ಯಾಕಂದರೆ ಇಲ್ಲಿ ಓದ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲವಾಗಿ ನೀವು ಎಕ್ಸಾಮ್ಸನ್ನು ನಡೆಸ್ತಾ ಇದ್ರಿ. ಇದೇ ರೀತಿ ನಿಮ್ಮ ಇನ್ಸ್ಟಿಟ್ಯೂಟಿಂದ ನಡೆಸ್ರಿ ಮೇಡಮ್, ಒಳ್ಳೇದಾಗುತ್ತೆ.
ಓಕೆಪ್ಪ, thank you sir.
Welcome.
Sir, exam ಹೇಗಾಯ್ತು?
ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಾಯ್ತು. ಸೊ ಏನಾದರೂ ಮತ್ತೆ ಚೇಂಜಸ್ ಬೇಕಾ? ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು ನಮ್ಮ ವೆರಾಂಡ ಕುರಿತಾಗಿ?
ಸ್ವಲ್ಪ ಕನ್ನಡದಲ್ಲಿ ಇವಾಗಿದ್ದಾವೆ ಟ್ರಾನ್ಸ್ಲೇಷನ್ ಅಂದರೆ ಸ್ವಲ್ಪ ಕನ್ನಡ ಇಂಗ್ಲೀಷ್ನಲ್ಲಿ ಚೆನ್ನಾಗಿದೆ, ಕನ್ನಡದಲ್ಲಿ ಇಂಪ್ರೂವ್ ಬೇಕು.
ಓಕೆ ಬಾ, thank you, thank you.
ದಿನೇನು ಅನ್ಸ್ಬಿಟ್ಟದ್ರಿ, ಫಸ್ಟ್ದಾಗ ಫಸ್ಟ್ ಫೀಲ್ ಆಗೈತ್ರಿ.
ಅಂದ್ರೆ 100ಕ್ಕೆ 100 ಮಾರ್ಕ್ಸ್ ನಿಮ್ದೆ ಸರ್?
ಅಬ್ವಿಯಸ್ಲಿ ರೀ.
ಆಯ್ತು ಸರ್.
ಸರಿಯಾಗಿದೆ ಮೇಡಮ್.
ಕ್ವಶನ್ ಪೇಪರ್ ಹೇಗಿತ್ತು?
ಚೆನ್ನಾಗಿತ್ತು ಮೇಡಮ್.
ಓಕೆ ಬಾ, thank you. ನಿಮ್ಮ ಹೆಸರು?
ರಾಘವೇಂದ್ರ ಅಂತ.
ರಾಘವೇಂದ್ರ. ಎಕ್ಸಾಮ್ ಹೇಗಾಯ್ತು ಸರ್?
ಎಕ್ಸಾಮ್ ಚೆನ್ನಾಗೈತೆ ಮೇಡಮ್, ಇದೇ ಕಂಟಿನ್ಯೂ ಮಾಡಿರಿ ಮೇಡಮ್, ಅಷ್ಟೇ.
Okay, thank you sir. ನಿಮ್ಮ ತಮ್ಮ ಎಕ್ಸಾಮ್ ಹೇಗಾಯ್ತು?
ಓಕೆ, ಚೆನ್ನಾಗಿದೆ ಮೇಡಮ್.
ಚೆನ್ನಾಗಾಗಿದೆ. ಸೊ ಹಾಗಾದ್ರೆ ನೀವು KPSC ಓದ್ತಾ ಇದ್ದೀರಾ?
ಹಾಂ, KPSC madam.
So ನಾವು ಮೊದಲ ಬಾರಿಗೆ ಈ ಧಾರವಾಡದ ವೆರಾಂಡ ರೇಸಲ್ಲಿ ವಿನೂತನವಾಗಿ KPSC Mock Test ಮಾಡಿದ್ವಿ. ಸೊ ಇದೇ ರೀತಿ ನಿಮಗೆ ಏನಾದರೂ SSC GDಗ ಬ್ಯಾಂಕಿಂಗ್ ಏನಾದರೂ ನಿಮಗೆ ಮಾಕ್ ಟೆಸ್ಟ್ಗಳು ಬೇಕಾ ವೀಕ್ಲಿ?
ಹಾಂ ಮೇಡಮ್, ಇದೇ ರೀತಿಯಲ್ಲಿ ಬೇಕಿಲ್ಲ ಮೇಡಮ್. ಯಾಕಂದ್ರೆ ಇದೇ ಎಕ್ಸಾಮ್ ಇವಾಗ ನಡೆಸಿರಿ, ಚೆನ್ನಾಗಿದೆ ಮೇಡಮ್, ಇದೇ ಕಂಟಿನ್ಯೂ ಇರಬೇಕಂತ.
Okay, thank you sir. Exam question paper ಯಾವ ಥರ ಇತ್ತು?
ಚೆನ್ನಾಗಿತ್ತು ಮೇಡಮ್.
ಎಲ್ಲ ಒಂದು ಸಬ್ಜೆಕ್ಟ್ ಕವರ್ ಆಗಿತ್ತಾ ಸರ್?
ಆಲ್ಮೋಸ್ಟ್ ಎಲ್ಲ ಏನೋ ಆಗಲಿಲ್ಲ ಮೇಡಮ್, ಕವರ್ ಮಾಡ್ಬೇಕು ಮೇಡಮ್ ನೀವು.
ಓಕೆ, current_affairs ಏನಾದರೂ ಕ್ವಶನ್ಸ್ ಬಂದಿತ್ತಾ ಸರ್?
ಬಂದಿವೆ ಮೇಡಮ್.
ಓಕೆಪ್ಪ. ಸೊ ಯಾವ ಒಂದು ಸಬ್ಜೆಕ್ಟಲ್ಲಿ ನಿಮ್ಗೆ ಡಿಫಿಕಲ್ಟಿ ಅನಿಸ್ತು ಈ ಕ್ವಶನ್ ಪೇಪರಲ್ಲಿ?
ಡಿಫಿಕಲ್ಟಿ ಏನೋ ಅನ್ಸ್ಲಿಲ್ಲ ಮೇಡಮ್, ಓಕೆ ಇತ್ತು ಮೇಡಮ್.
ಓಕೆ ಇತ್ತು. Okay sir, thank you. Exam ಹೇಗಾಯಿತು? ಚೆನ್ನಾಗಾಯಿತು. ಸೊ ಏನಾದರೂ ನಮ್ಮ ವೆರಾಂಡ ರೇಸ್ಗೆ ಏನಾದರೂ ಮತ್ತೆ ಎಕ್ಸ್ಪೆಕ್ಟೇಷನ್ಸ್ ನಿಮ್ಮ ಕಡೆಯಿಂದ ಏನಾದರೂ ಇದೆಯಾ?
ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಎಕ್ಸಾಮ್ ಬರೀಬೇಕಂತ.
ಎಕ್ಸಾಮ್ಸ್ ಕಂಟಿನ್ಯೂಸ್ ಇರುತ್ತೆ. ಸೊ ಕ್ವಶನ್ ಪೇಪರ್ ಇದೇ ಥರ ಬರಬೇಕಾ? ಒಂದು ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇತ್ತು ಅಂತ ಕೇಳ್ತಾ ಇದ್ದೀನಿ.
ಕ್ವಶನ್ಸ್ ಡಿಫಿಕಲ್ಟ್ ಇತ್ತು.
ಡಿಫಿಕಲ್ಟಿ ಇತ್ತು, KPSC level ಇತ್ತು ಅಂತ ಹೇಳ್ತಾ ಇದ್ದೀನಿ.
ಇತ್ತು ಮೇಡಮ್.
ಓಕೆಪ್ಪ, thank you. ನಿಮ್ಮ ಹೆಸರು?
ಎಕ್ಸಾಮ್ ಚೆನ್ನಾಗಿತ್ತು.
ಮತ್ತೆ ಏನಾದರೂ ನಮ್ಮ ವೆರಾಂಡ ರೇಸ್ಗೆ ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ಹೇಳಕ್ಕೆ ಇಷ್ಟಪಟ್ಟು?
ಇಲ್ಲ, ಒಳ್ಳೆ ಥರನೇ ಮಾಡಿದ್ರಿ. ಎಲ್ಲ ಫ್ರೀ ಅಂದ್ರೆ ಬಡ ಹುಡುಗರು ಇದಾಗುತ್ತೆ, ಹೆಲ್ಪ್ ಆಗುತ್ತೆ, ಒಳ್ಳೆ ಥರನೇ ಮಾಡಿದ್ರು.
ಓಕೆಪ್ಪ, thank you. ತಮ್ಮ ಹೆಸರು?
ಶ್ರೀನಿವಾಸ್ ಮಾಡಿದ್ರು.
ಓಕೆಪ್ಪ, thank you. ಆಯಿತು, ಚೆನ್ನಾಗಾಯಿತು.
ಚೆನ್ನಾಗಾಯ್ತು.
ಸೊ ಆಲ್ ಓವರ್ ಎಲ್ಲ ಸಬ್ಜೆಕ್ಟನ್ನು ಕ್ಲಿಯರ್ ಮಾಡಿದ್ದೆ, ಕವರ್ ಮಾಡಿದ್ರಾ?
ಎಲ್ಲ ಸಬ್ಜೆಕ್ಟ್ ಕವರ್ ಮಾಡ್ಯಾರ, ಆಲ್ಮೋಸ್ಟ್ ಎಲ್ಲ ಕವರ್ ಆಗೈತೆ ರೀ. current_affairs, mental_ability ಎಲ್ಲ ಆಲ್ಮೋಸ್ಟ್ ಎಲ್ಲ. ಎಕ್ಸಾಮ್ ಯಾವ ಥರ, ಗೌರ್ಮೆಂಟ್ ಎಕ್ಸಾಮ್ ಯಾವ ಥರ ನಡೀತಾ ಅದೇ ಥರ ಕ್ವಶನ್ ಪೇಪರ್ ತೆಗೆದು.
ಓಕೆಪ್ಪ, ತಮ್ಮ ಹೆಸರು?
Vivek.
Vivek, thank you sir. Exam ಹೇಗಾಯ್ತು ಸರ್?
ಚೆನ್ನಾಗಾಗಿದೆ.
ಎಕ್ಸಾಮ್ ಕ್ವಶನ್ ಪೇಪರ್ ಯಾವ ಥರ ಇತ್ತು ಸರ್?
ಇಲ್ಲ, ಒಂದು level PSI level exam ಇತ್ತು.
ಓಕೆ.
ತೊಂದರೆ ಇಲ್ಲ.
ಓಕೆಪ್ಪ, thank you sir. Exam ಹೇಗಾಯ್ತು?
ಚೆನ್ನಾಗಿದೆ ಮೇಡಮ್, ಸೂಪರ್.
ಸೂಪರ್ ಇತ್ತಾ? ಸೊ ಇದೇ ಥರ ನಿಮ್ಮ ಒಂದು ಪ್ರೀ ಮಾಕ್ ಟೆಸ್ಟ್ಗಳು ಸೊ ಹೆಲ್ಪ್ ಆಗ್ತಿದೆ, ಕಂಟಿನ್ಯೂಸ್ ಮಾಡಂತ ಹೇಳ್ತಾ ಇದ್ದೀರಾ?
ಹೌದು.
ಓಕೆಪ್ಪ, thank you. ತಮ್ಮ ಹೆಸರು?
ನವೀನ್ ಅಂತ.
Naveen, thank you. Exam ಮತ್ತೆ ಏನಾದರೂ ನಿಮಗೆ ಎಕ್ಸ್ಪೆಕ್ಟೇಷನ್ಸ್ ನಮ್ಮ veranda race ವತಿಯಿಂದ?
ಚೆನ್ನಾಗಿದೆ.
ಏನಿಲ್ಲ ಮೇಡಮ್, ಇನ್ನು ಸ್ವಲ್ಪ ಚೆನ್ನಾಗಿ ಎಲ್ಲದರಲ್ಲಿ ಚೆನ್ನಾಗಿ ಹೇಳ್ತಾ ಇದ್ದಾರೆ ಮೇಡಮ್.
ಕ್ವಶನ್ ಪೇಪರಲ್ಲಿ ಕೇಳ್ತಾ ಇದ್ದೀನಿ ನಾನು.
ಕ್ವಶನ್ ಪೇಪರು ಪರವಾಗಿಲ್ಲ ಮೇಡಮ್, ಬೇಸಿಕ್ ಲೆವೆಲ್ ಇದೆ, ಮತ್ತು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕಾಯ್ತು ಮೇಡಮ್.
ಓಕೆಪ್ಪ, thank you. ತಮ್ಮ ಹೆಸರು?
ಆಂಜನೇಯ ಅಂತ.
Anjaneya, thank you. Exam ಹೇಗಾಯಿತು?
ಚಲೋ ಐತ್ರಿ.
ಚೆನ್ನಾಗಿತ್ತಾ? ಎಕ್ಸಾಮ್ಸ್ ಕ್ವಶನ್ ಪೇಪರ್ ಯಾವ ಥರ ಇತ್ತು?
ಈಜಿ ಐತ್ರಿ ಕ್ವಶನ್ ಪೇಪರ್.
ಈಸಿ ಇತ್ತಾ? ಓಕೆಪ್ಪ, thank you. ತಮ್ಮ ಹೆಸರು?
Sudharani.
Sudharani, thank you. Okay, exam ಹೇಗಾಯಿತು?
ಚೆನ್ನಾಗಿತ್ತು.
ಚೆನ್ನಾಗಾಯಿತು. ಏನಾದರೂ ನಮ್ಮ ವೆರಾಂಡಾ ರೇಸ್ಗೆ ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ಅಲ್ಲ, ಮತ್ತೆ ನಿಮಗೆ ಎಕ್ಸಾಮ್ ಕ್ವಶನ್ ಪೇಪರ್ ಯಾವ ಥರ ಬರ್ಬೇಕಂತಂದು?
ಚೆನ್ನಾಗಿ ಬರಲಿ, ಆದಷ್ಟು ಎಲ್ಲರಿಗೂ ಯೂಸ್ ಆಗೋ ಥರ.
ಓಕೆ, thank you. ತಮ್ಮ ಹೆಸರು?
ಭಾರಿ ಆಯ್ತು ರೀ ಮೇಡಮ್.
ಚೆನ್ನಾಗಾಯ್ತಾ? ಓಕೆಪ್ಪ, thank you. Wait, <laughs> exam ಹೇಗಾಯ್ತು ಸರ್?
ಚೆನ್ನಾಗಾಯ್ತು.
ಚೆನ್ನಾಗಾಯ್ತು. ಓಕೆ ಬಾ, thank you. Sir, exam ಹೇಗಾಯ್ತು?
ಚೆನ್ನಾಗಾಯ್ತು ಮೇಡಮ್. ನಾನು ಡಿಫಿಕಲ್ಟ್ ಅಂತ ಸ್ವಲ್ಪ question add ಮಾಡೋದು.
Okay Okay, thank you ma'am. Exam ಹೇಗಾಯ್ತು?
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ನಮ್ಮ ವೆರಾಂಡ ರೇಸ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿ ನಡೀತಿದೆ, ಹೀಗೆ ನಡೀಲಿ ಅಂತ ಹೇಳಿ.
ಕ್ವಶನ್ ಪೇಪರಲ್ಲಿ ಮತ್ತೆ ಏನಾದರೂ ಚೇಂಜಸ್ ಬೇಕಾ?
ಇಲ್ಲ, ನಾರ್ಮಲಾಗಿ ಚೆನ್ನಾಗಿದೆ. ತುಂಬ ಈಸಿನೂ ಇಲ್ಲ, ಟಫು ಇಲ್ಲ.
ಓಕೆ ಬಾ, thank you. Exam ಹೇಗಾಯ್ತು ಸರ್?
ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಾಯ್ತು. ಓಕೆ, ಅಂದರೆ ಎಲ್ಲ ಆಲ್ ಓವರ್ ಎಲ್ಲ ಸಬ್ಜೆಕ್ಟು ಕವರ್ ಆಗಿತ್ತು.
ಆಲ್ ಓವರ್ ಮೇನ್ KS paper ಥರನೇ ಇದೆ.
ಓಕೆ ಬಾ, thank you, thank you. Sir, exam ಹೇಗಾಯ್ತು?
ಎಕ್ಸಾಮ್ ಚೆನ್ನಾಗಿತ್ತು, ಸ್ವಲ್ಪ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಇದೆ.
ಓಕೆ.
ಅವನು ಸ್ವಲ್ಪ ಮಾಡಬೇಕು ಮತ್ತು ಬಬಲ್ ಸೈಜ್ ಸ್ವಲ್ಪ ಸಣ್ಣ ಮಾಡಬೇಕು.
ಬಬಲ್ ಸೈಜು ಸ್ವಲ್ಪ ಚಿಕ್ಕದು ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಸರ್, ತಮ್ಮ ಹೆಸರು?
Akshay.
Akshay, thank you. Excuse, exam ಹೇಗಾಯ್ತು?
ಚೆನ್ನಾಗಾಯ್ತು.
ಚೆನ್ನಾಗಾಯ್ತು. ಓಕೆಪ್ಪ, thank you. Exam ಮಸ್ತ್ ಇದ್ರು ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಹೆಸರು?
ಋತುಜಾ ಬಿಡಿ.
ಋತುಜಾ, ಓಕೆ, thank you. ಚೆನ್ನಾಗಾಯ್ತು. ಓಕೆಪ್ಪ, thank you.
ಚೆನ್ನಾಗಿತ್ತು.
ತಮ್ಮ ಹೆಸರು?
Anita.
Anita?
Megha.
Anita and Megha, thank you ಪಾ.
Thank you.
ಹಾಂ ಮೇಡಮ್.
ಓಕೆ ಮ್ಯಾಮ್, ಎಕ್ಸಾಮ್ ಹೇಗಾಯ್ತು?
ಮಸ್ತ್ ಆಯ್ತು ma'am.
Okay, how is the exam?
Nice ma'am.
Thank you. Okay, exam ಹೇಗಾಯ್ತು?
ಚಲೋ ಆಯ್ತು ರೀ ಮೇಡಮ್.
ತಮ್ಮ ಎಕ್ಸಾಮ್ ಹೇಗಾಯ್ತು?
ಚಲೋ ಆಯ್ತು ರೀ ಮೇಡಮ್.
ಕ್ವಶನ್ ಪೇಪರ್ ಯಾವ ಥರ ಇತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಓಕೆ ಬಾ, thank you. Sir, exam ಹೇಗಾಯ್ತು?
ತುಂಬ ಚೆನ್ನಾಗಿತ್ತು ಮ್ಯಾಮ್, ತುಂಬ ಆಪರ್ಚುನಿಟಿ, ಒಳ್ಳೆ ಆಪರ್ಚುನಿಟಿ.
ಓಕೆ ಬಾ, thank you. ಹೇಗೈತ್ರಿ?
ಚಲೋ ಆತ್ರಿ.
ಚಲೋ ಐತ್ರಿ. ಕ್ವಶನ್ ಪೇಪರ್ ಯಾವ ಥರ ಇತ್ತು?
ಹಾಂ, ಡಿಫಿಕಲ್ಟ್ ಇತ್ತು ರೀ ಸ್ವಲ್ಪ, ಅದು ಇಂಪ್ರೂವ್ ಮಾಡ್ಕೋತೀವಿ.
ನೀವು ಇಂಪ್ರೂವ್ ಮಾಡ್ಕೋಬೇಕಾ? ನಾವು?
ನಾವು.
ಓಕೆ ಬಾ, thank you. ಈಗ ತಮ್ಮದು?
ಎಕ್ಸಾಮ್ ಆಲ್ಮೋಸ್ಟ್ ನಾವು ಓದಿರುವಂಥ ಎಲ್ಲ ಅಂಶಗಳು ಅದರಲ್ಲಿದೆ ಮತ್ತು ಎಲ್ಲ ಕ್ವಶನ್ ಪೇಪರ್ ಈಸಿ ಇದೆ ಮತ್ತು ಮುಂದೆ ಯಾವುದೇ ಪ್ರಾಬ್ಲಮ್ ಇದ್ದರೂ ನಾವು ಸ್ವಲ್ಪ ಅದನ್ನು ಕಂಟಿನ್ಯೂ ಮಾಡ್ಬೇಕಂತ ಹೇಳ್ತಾ ಇದ್ದೀವಿ ಮೇಡಮ್. ಮತ್ತು ಪೇಪರ್ ಆಲ್ಮೋಸ್ಟ್ ಈಸಿ ಇದೆ ಮೇಡಮ್. ಯಾವುದೇ ಪ್ರಾಬ್ಲಮ್ ಇದ್ದರೂ ನಮ್ಮ ಸಾಲ್ವ್ ನಾವು ಮಾಡ್ಕೊತೀವಿ.
ಅಂದ್ರೆ ನೀವು ನೀವೇ ಸಾಲ್ವ್ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀರಾ. Okay bye, thank you, thank you. Exam ಹೇಗಾಯ್ತು?
ಚೆನ್ನಾಗಿತ್ತು.
ಚೆನ್ನಾಗಾಯ್ತು. ಓಕೆ, ಎಕ್ಸಾಮ್ ಹೇಗಾಯ್ತು ಸರ್? ನಿಮ್ದು ಹೇಗಾಯ್ತು ಸರ್ ಎಕ್ಸಾಮ್?
ಎಕ್ಸಾಮ್ ಹೇಗಾಯ್ತು? ಎಕ್ಸಾಮ್ ಹೇಗಾಯ್ತು ರೀ?
ಚಲೋ ಆಯ್ತು.
ಚಲೋ ಐತ್ರಿ. ಕ್ವಶನ್ ಪೇಪರ್ ಯಾವ ಥರ ಇತ್ತು?
ಈಸಿ ಇತ್ತು ರೀ.
ಈಸಿ ಇತ್ತು. ಸೊ
ಸ್ವಲ್ಪ ಟಫ್ ರೀ, ನಾನು ಬರಿಬೇಕಂತ ಬಂದಿಲ್ಲ.
ಸ್ವಲ್ಪ ಈಸಿ ಇತ್ತು, ಸ್ವಲ್ಪ ಟಫ್ ಇತ್ತು ಅಂತ ಹೇಳ್ತಾ ಇದ್ದಾರೆ. Thank you ಮಾ.
Thank you.
Thank you. Exam ಹೇಗಾಯ್ತು?
ಅಡ್ಡಿಲ್ಲ ಮ್ಯಾಮ್, ಚಲೋ.
ಅಡ್ಡಿಲ್ಲ. ಕ್ವಶನ್ ಪೇಪರ್ ಯಾವ ಥರ ಅಂದರೆ ಈಸಿ ಇತ್ತು.
ಕಠಿಣ.
ತಮ್ಮ ಹೆಸರು?
Lakshmi.
Lakshmi, thank you sir.
Exam was very good. Question paper was balanced.
Okay thank you.
Thank you.
Exam ಹೇಗಾಯ್ತು ಸರ್?
ಚೆನ್ನಾಗಿತ್ತು.
ಚೆನ್ನಾಗಾಯ್ತಾ? ಕ್ವಶನ್ ಪೇಪರ್ಗೆ ನಾವು ಮತ್ತೆ ಏನಾದರೂ ಚೇಂಜಸ್ ಮಾಡಬೇಕಾ ಅಥವಾ ಇದೇ ಥರ ಇರಲಿ ಅಂತ ಹೇಳ್ತಾ ಇದ್ದೀರಾ?
ಕ್ವಶನ್ ಪೇಪರ್ ಇದೇ ಥರ ಇರಲಿ ಮ್ಯಾಮ್. ಅಂದರೆ
ಜೋರಾಗಿ ಮಾತಾಡಿ ಸರ್.
ಕ್ವಶನ್ ಪೇಪರ್ ಇದೇ ಥರ ಇರಲಿ ಮ್ಯಾಮ್. ಅಂದರೆ ಕಾಂಪಿಟೇಟಿವ್ಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ, ಯಾವ ಲೆವೆಲಲ್ಲಿ ಬರುತ್ತೆ ಅಂತ KPSC ಲೆವೆಲಲ್ಲೇ ಇದೆ.
ಓಕೆ, Thank you sir.
ಚೆನ್ನಾಗಾಗುತ್ತೆ.
Exam ಹೇಗೈತೆ?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗೈತಾ? ಕ್ವಶನ್ ಪೇಪರ್ ಮತ್ತೆ ನೀವು ಅನ್ಕೊಂಡಂಗೆ ಬಂದಿತ್ತಾ, ಇಲ್ಲ ಏನಾದರೂ ಮತ್ತೆ ನಾವು ಚೇಂಜಸ್ ಮಾಡಬೇಕಾ ಅಥವಾ ನೀವು ನಿಮ್ಮ ಒಂದು ಪರ್ಸನಾಲಿಟಿ ಚೇಂಜ್ ಮಾಡ್ಕೋಬೇಕಾ ಎಕ್ಸಾಮ್ ಓದೋದಕ್ಕೆ?
ನಮ್ಮ ಫಸ್ಟ್ mock test ಮೇಡಮ್ ಇದು.
First mock test, okay.
Sir, ನಮಗೆ ಅಷ್ಟು ಫಸ್ಟ್ಲ ಪ್ರಿಫರೆನ್ಸ್ ಚಲೋ ಇದೆ ಅನಿಸ್ತು.
Okay thank you sir. Exam ಹೇಗಾಯ್ತು? ಹಾಂ, ಚೆನ್ನಾಗಿದೆ sir exam.
ಚೆನ್ನಾಗಿದೆ.
Okay, it was totally super. Exam ಹೇಗಾಯ್ತು?
ಚೆನ್ನಾಗಿತ್ತು ರೀ ಮೇಡಮ್.
ಚೆನ್ನಾಗಿತ್ತು. ಕ್ವಶನ್ ಪೇಪರ್ ಯಾವ ಥರ ನಿಮ್ಗೆ ಒಂದು ನೀವು ಅನ್ಕೊಂಡಂಗೆ ಬಂದಿತ್ತಾ ಅಥವಾ ನಾವು ಏನಾದರೂ ಚೇಂಜಸ್ ಮಾಡ್ಬೋದಾ ಎಕ್ಸಾಮಲ್ಲಿ?
ಮೇಡಮ್ ಇಲ್ಲ, ಸ್ಟಾರ್ಟಿಂಗ್ ನೋಡಿದಾಗ ಕನ್ಫ್ಯೂಸ್ ಆಯಿತು, ಆಮೇಲೆ ಚೆನ್ನಾಗಿತ್ತು.
ಓಕೆ ಬಾ, thank you.
Thank you.
Exam ಹೇಗೆ?
ಚೆನ್ನಾಗಿತ್ತು ಮೇಡಮ್. KPSC KA pattern ಐತ್ರಿ, ಎಲ್ಲ ಸಬ್ಜೆಕ್ಟು ಕವರ್ ಆಗೈತೆ ರೀ.
ಓಕೆ ಬಾ, thank you.
Thank you madam.
So ನೋಡಿದ್ರಲ್ಲ, veranda race ಧಾರವಾಡದಲ್ಲಿ for the first time mock ಟೆಸ್ಟ್ಗಳನ್ನು ಫ್ರೀಯಾಗಿ ನಡೆಸಲಾಗಿದೆ ಅಂತಂದು. ಸೊ ಇದೇ ಥರ ಮುಂದೆ ಬರುವ ಎಕ್ಸಾಮ್ಸ್ಗಳಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ veranda race karanatka.